ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮದು ಯಾವುದೇ ಗಾಡಿ ಇರಲಿ ವೀಕ್ಷಕರೇ, ಆ ಗಾಡಿದು ಫೋಟೋಸು ಡೀಟೇಲ್ಸು ಈಗ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ನೀವು ಏನು ಡೈರೆಕ್ಟಾಗಿ ಮಾಹಿತಿ ಕೊಡ್ತೀರೋ ಆ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅದನ್ನೇ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ನಿಮ್ಮ ಗಾಡಿ ಏನಾದರೂ ಡೈರೆಕ್ಟಾಗಿ ನೀವು ಹೇಳಿದಂಥ ಮಾಹಿತಿ ರೇಟು ಇಷ್ಟ ಆಯಿತು ಅಂದರೆ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಓಕೆನಾ? ಮತ್ತು ಮಿಸ್ ಮಾಡೋಕ್ಕೋಗ್ಬೇಡಿ, ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ಕಳಿಸ್ಕೊಡಿ. ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ನೋಡಿದ್ರೆ ವೀಕ್ಷಕರೇ, ಈ ಗಾಡಿ 2019 ಮಾಡಲು. ಆದಷ್ಟು ಈ ಗಾಡಿದು ಫುಲ್ ಡೀಟೇಲ್ಸ್ ಎಲ್ಲ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಓನರ್ ತಿಳಿಸಿದ್ದಾರೆ. ನೀವು ವೀಡಿಯೋನ ಮಧ್ಯದಲ್ಲಿ ಮುಂದೆ ಮುಂದೆ ಓಡಿಸಿ ನೋಡಿದರೆ ಏನೂ ಅರ್ಥ ಆಗೋದಿಲ್ಲ ವೀಕ್ಷಕರೇ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಆಮೇಲೆ ಸ್ಕ್ರೀನ್ ಸಹ ನಂಬರ್ ಬರ್ತಿದೆ, ಅದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
Bajaj
ಹಾಂ, ಬಜಾಜ್ ape auto ನಾ?
Bajaj
ಮ್ಯಾಕ್ಸಿಮನಾ ಅಪೇನಾ ಅದು?
Maxima.
ಮ್ಯಾಕ್ಸಿಮನಾ?
ಹ್ಞೂ.
ಓಕೆ, ಮಾಡಲ್ ಎಷ್ಟು ಸರ್ ಅದು?
2019.
ಓಹೋ, ಓನರ್ ಎಷ್ಟಾಗಿದ್ದಾರೆ?
ಇವಾಗ ತಗೊಂಬರು ತರ್ಡ್ ಓನರ್ ಆಗ್ತಾರೆ.
ಹ್ಞೂ, ಅಂದರೆ ಈಗ ಪ್ರೆಸೆಂಟು ಸೆಕೆಂಡ್ ಓನರಲ್ಲಿದೆ.
ಸೆಕೆಂಡ್ ಓನರ್ ಇದೆ.
ಓಕೆ ಸರ್, ಎಷ್ಟು ಓಡಿದೆ ಗಾಡಿ?
ಸರ್, ಮೀಟ್ರೂ ನಿಂತಿದೆ ಸರ್ ಅದು.
ರನ್ನಿಂಗ್ ಇಲ್ಲ ಇವಾಗ?
ರನ್ನಿಂಗ್ ಇಲ್ಲ.
ಹ್ಞೂ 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 ಇದು FC insurance running ಇದೆಯಾ ಸರ್?
ಎಲ್ಲ ಫ್ರೆಶ್ ಇದೆ ಸರ್, ಮೊನ್ನೆ ಮಾಡಿಸಿದ್ದೀನಿ.
ಎರಡು ಫ್ರೆಶ್ ಇದೆಯಾ?
ಹ್ಞೂ, ಎರಡು ಫ್ರೆಶ್ ಇದೆ.
ಓಕೆ ಸರ್, ಟೈರೆಲ್ಲ?
ಟೈರ್ ಒಂದು 70% ಇದೆ ಸರ್.
70?
ಹ್ಞೂ.
ಮೂರುನಾ?
ಹಾಂ, ಮೂರು.
ಓಕೆ ಸರ್, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇಲ್ಲ ಸರ್.
ಸ್ಟೆಪ್ನಿ ಇಲ್ವಾ ಗಾಡಿಗೆ?
ಹ್ಞೂ.
ಓಕೆ ಸರ್, ಕುಷನ್ ವರ್ಕ್ಸ್ ಏನಾದರೂ ಮಾಡಿಸಿದ್ರಾ ಗಾಡಿಗೆ? ಏನಾದರೂ ಬಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
ಹ್ಞೂ ಸರ್, ಎಲ್ಲ ಮೊನ್ನೆ ಮಾಡ್ಸಿದ್ದು ಸರ್, ಒಂದೂವರೆ ತಿಂಗ್ಳು ಆಯ್ತು ಅನಿಸುತ್ತೆ ಎಲ್ಲ.
ಏನೇನು ಹಾಕ್ಸಿದ್ರಿ?
ಫುಲ್ ಎಲ್ಲ ಸೆಟ್ಸ್ ಎಲ್ಲ ಚೇಂಜ್ ಮಾಡಿದ್ದೀನಿ ಸರ್.
ಹ್ಞೂ, ಎಲ್ಲ A to Z ಕೆಲಸ ಆಗಿದೆಯಾ?
ಎಲ್ಲ ಹೊಸ್ದಾಗಿ ಹಾಕ್ಸಿದ್ದೀನಿ. ಹಾಂ.
ಎಲ್ಲ A to Z ಕೆಲಸ ಮುಗಿಸ್ಬಿಟ್ಟಿದ್ದೀರಾ?
ಎಲ್ಲ ಫುಲ್, ಹ್ಞೂ, ಎಲ್ಲ ರೆಡಿ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಇದು ಸೆಟ್ ಏನಾದರೂ ಹಾಕ್ಸಿರಾ ಸಿಸ್ಟಮು?
ಹಾಂ ಸರ್, ಹಾಂ, ಸಿಸ್ಟಮ್ ಇದೆ.
ಹ್ಞೂ, ಒಟ್ಟು ಈಗ ತೊಗೊಳ್ಳೋರಿಗೆ ಏನು ಖರ್ಚಿಲ್ಲ?
ಏನು ಖರ್ಚಿಲ್ಲ ಸರ್.
ಏನು ಟಿಂಕರಿಂಗು ಏನಾದರೂ ಆ ಥರ ಏನು ಕೆಲಸ ಇಲ್ಲ?
ಏನು ಏನಪ್ಪ, ಏನಿಲ್ಲ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್. ರನ್ನಿಂಗ್ ಇದೆ, ಓಡಿಸ್ತಿದ್ವಲ್ಲ ನಾವು ಇವಾಗ.
ಈಗ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಗಾಡಿ ಇವಾಗ ಎಲ್ಲಿ ಸರ್ ಇರೋದು ಇದು?
ಸರು, ಚಿತ್ರದುರ್ಗ ಡಿಸ್ಟಿಕ್ಕು, ಹಿರಿಯೂರು.
ಹಾಂ.
ಹಳ್ಳಿ ಕಡೆ ಇದೆ ಸರ್, ಹಿರಿಯೂರು ತಾಲೂಕು ಹಳ್ಳಿ.
ಹಾಂ, ಹಿರಿಯೂರ ಹತ್ರ ಯಾವ ಊರು?
ಕುರುಬ್ರಳ್ಳಿ ಅಂತ ಸರ್. ಒಂದು 30 ಕಿಲೋಮೀಟ್ರ್ ಆಗುತ್ತೆ.
ಕುರುಬ್ರಳ್ಳಿ. ಇಕ್ನೂರು ಕುರುಬ್ರಳ್ಳಿ ಅಲ್ವಾ?
ಹಾಂ.
ಆ ಸೈಡ್ ಇದೆಯಾ?
ಹಾಂ ಸರ್.
ಓಕೆ ಸರ್, ನಿಮಗೆ ಅಂದರೆ ಈ ಗಾಡಿಗೆ ಏನಾದ್ರು ಲೋನ್ ಗೀನ್ ಇದೆಯಾ ಹೆಂಗೆ?
ಇಲ್ಲ ಸರ್, ಕ್ಯಾಶ್ ಫುಲ್.
ಇಲ್ಲ, ಫುಲ್ ಕ್ಯಾಶಾ?
ಲೋನ್ ಗೀನ್ ಏನಿಲ್ಲ.
ಹ್ಞೂ ಇವಾಗ ಗಾಡಿ ಈಗ ಏನು ಹೇಳ್ತೀರಾ ರೇಟು?
ಸರ್, 2.30 ಹೇಳ್ತೀನಿ.
ಹ್ಞೂ.
ತಗೊಂಬರ್ರಿ, ಒಂದು ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಹ್ಞೂ ಈಗ 2.30 ಹೇಳ್ತೀರಾ, ಕಡಿಮೆ ಮಾಡಿಕೊಡ್ತೀರಾ?
ಒಂದು 5-10 ಸಾವಿರ ಬಿಟ್ಟು. ಹ್ಞೂ.
ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸು?
ಹ್ಞೂ ಸರ್. ಹ್ಞೂ ಸರ್, ಎಲ್ಲ ಫ್ರೆಶ್ಶು.
ಹ್ಞೂ ಹ್ಞೂ ಅಂದರೆ ಏನು ಒಂದು ರೂಪಾಯಿ ಕೆಲಸ ಇಲ್ಲಲ್ಲ ಇವಾಗೇನು ತೊಗೊಳ್ಳೋರಿಗೆ?
ಏನಿಲ್ಲ ಸರ್.
ಹ್ಞೂ ಹ್ಞೂ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ಅದು ಒಂದು ಹಿರಿಯೂರು ತಾಲೂಕಲ್ಲಿ ಒಂದು ಹಳ್ಳಿಯಲ್ಲಿರೋದು ವೀಕ್ಷಕರೇ. ನಿಮ್ಗೆ ಆಲ್ಮೋಸ್ಟ್ ಆ ಕಡೆ ಸೈಡ್ ಇರೋರಿಗೆ ಗೊತ್ತಾಗುತ್ತೆ, ದೂರದಿಂದ ಬರೋರಿಗೆ ಆಲ್ಮೋಸ್ಟ್ ಗೊತ್ತಾಗಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋದು ಅವ್ರ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನೀವು ಅವ್ರು ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಫುಲ್ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಓದುವಂಥವ್ರಿಗೆ ಆದಷ್ಟು ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ವೀಕ್ಷಕರೇ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತಂತ ಹೇಳ್ತಾ ಇಲ್ಲಿಗೆ ವೀಡಿಯೋನ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.